ಎಸ್ ಐ ಟಿ ತನಿಖೆಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರ ಕೈವಾಡ ಇದೆ ಷಡ್ಯಂತ್ರದಲ್ಲಿ ಅಂತ ಬಂದಿದ್ಯಾ?
ಅದು ಅದು ಹೇಳಿ ನೀವು, ನಾನೇ ಕೇಳ್ಬೇಕು ಅದನ್ನ.
ಅರೆ ಅಲ್ಲ ಸರ್ಕಾರ ಸರ್, ನೀವು ಆಡಳಿತ ಪಕ್ಷದ ಅಲ್ಲಲ್ಲಲ್ಲಲ್ಲಲ್ಲ ಪ್ರತಿನಿಧಿಯಾಗಿ ಈ ಪ್ಯಾನೆಲ್ನಲ್ಲಿದ್ದೀರಿ.
ಅಲ್ಲ ಸರ್, ಒಂದು ನಿಮಿಷ. No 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 I am sorry.
ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಬಿಜೆಪಿಗರೇ ಇದ್ರ ಹಿಂದೆ ಇದ್ದಾರೆ ಅಂತ.
ಇಲ್ಲ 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 ಎಸ್ ಏ ಅಲ್ಲ,
ಯಾರು ಅನ್ನೋದು ಬರ್ಲಿ ಹೊರಗೆ.
ಬರೀ ಇಂಥದೆಯಾ.
ಒಂದು ನಿಮಿಷ ಸರ್, ತನಿಖೆ ಮಾಡ್ತಾ ಇದ್ದಾರೆ ಪ್ರಭಾ ಅವರು.
ಹ್ಮ್
ಡಿ ಕೆ ಶಿವಕುಮಾರ್ ಹೇಳಿದಂಥದ್ದು ಸಹ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಗುಂಪುಗಾರಿಕೆಯಲ್ಲಿ ಒಂದು ಗುಂಪು ಇವರು ಪರ ಇದ್ದಾರೆ, ಒಂದು ಗುಂಪು ಇವ್ರ ವಿರುದ್ಧ ಇದ್ದಾರೆ. ಯಾರು? ಧರ್ಮಸ್ಥಳದ ವಿರುದ್ಧ. ಧರ್ಮಸ್ಥಳ ಜೈನ ಸಮುದಾಯದ ಆಡಳಿತ ಮಂಡಳಿಗೆ ಸೇರಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅದು ಹಿಂದೂ ಧರ್ಮಕ್ಕೆ ಬರಬೇಕು ಅಂತೇಳಿ ಬಿ ಜೆ ಪಿಯವರು ಷಡ್ಯಂತ್ರ ಮಾಡಿದ್ದಾರೆ. ಇದು ತನಿಖೆಯಲ್ಲಿ ಆಚೆ ಬರುತ್ತೆ ಅನ್ನೋ ಮಾತನ್ನ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇವತ್ತು ನಮ್ಮ ಪಕ್ಷದ ನಾಯಕರುಗಳು ಟ್ವೀಟ್ ಮಾಡಿ ಸಹ ಹೇಳಿದ್ದಾರೆ. ಅದನ್ನು ನಾನು ಹೇಳ್ತಾ ಇಲ್ಲ, ಅದನ್ನು ಅವ್ರು ಉತ್ತರ ಕೊಡ್ತಾರೆ. ಎಸ್ ಐ ಟಿ ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ಅವ್ರು ಉತ್ತರ ಕೊಡ್ತಾರೆ. ಇಲ್ಲಿರ್ತಕ್ಕಂಥ ಪ್ರಶ್ನೆ ತಾವು ಕೇಳಿದಕ್ಕೆ ಕೇಳ್ತಾ ಇದ್ದೀನಿ. ಎಸ್ ಐ ಟಿ ಮಾಡಿದಂಥದ್ದು ವೀರೇಂದ್ರ ಹೆಗ್ಡೆ ಅವರೇ ಸ್ವಾಗತ ಮಾಡಿದ್ರು. ಯಾಕೆಂದರೆ ಇವತ್ತೇನು ಆರೋಪಗಳಿದೆ, ಆರೋಪಗಳೆಲ್ಲ ಆಚೆ ಬರಲಿಲ್ಲ ಕಾರಣ ಕೇಳಿದ್ದಾರೆ. ಇವತ್ತು ಒಂದು ಪಾರದರ್ಶಕವಾದಂಥ ತನಿಖೆ ನಡೀತಾ ಇದೆ. ಅಲ್ಲಿ ಏನು ಎಸ್ ಐ ಟಿನ ಪೊಲೀಸ್ ಅಧಿಕಾರಿಗಳು ಇದ್ದಾರೆ, ಅವ್ರ ಮೇಲೆ ಯಾರೂ ಸಹ ಅನುಮಾನಗಳನ್ನ, ಇನ್ಕ್ಲೂಡಿಂಗ್ ಬಿ ಜೆ ಪಿ, ಯಾರೂ ಅನುಮಾನವನ್ನು ವ್ಯಕ್ತಪಡಿಸಿಲ್ಲ.
ಆ ಗ್ಯಾ ಆ ಗ್ಯಾಂಗಿಗೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಂಪ್ಲೇಂಟ್ ಕೊಟ್ಟರು.
ಅದಿರಲಿ, ಸಿ ಕಂಪ್ಲೇಂಟ್ ಯಾರಿದ್ದಾರೆ ನೋಡಿ. ಯಾರು ಈಗ ಒಬ್ಬ ವ್ಯಕ್ತಿನ ತಗೊಂಬಂದು ಮಾಸ್ಕ್ ಮ್ಯಾನ್ ಅಂತ ಕರೀತಾ ಇದ್ದಾರೆ, ಅದು ಕಾಂಗ್ರೆಸ್ ಸರ್ಕಾರದ ಆದೇಶ ಅಲ್ಲ. ಒಂದು ನ್ಯಾಯಾಲಯ ಒಂದು ಆದೇಶ ಕೊಟ್ಟಿದೆ, ಆದೇಶಕ್ಕೆ ಪೂರಕವಾಗಿ ಅದು ಒಂದು ಭಾಗದಲ್ಲಿ ಅದು ಮಾಡಿದ್ದಾರೆ. ಇವತ್ತು ಅವನು ತಪ್ಪು ಮಾಡಿದ್ರೆ ಅವನು ಒಳಗಡೆ ಹಾಕ್ತಾರೆ. ಎಸ್ ಐ ಟಿ
ಯಾರಲ್ಲ ಅವಳು ಹುಡುಗಿ?
ಮಾಡ್ತಾ ಇರೋದು ಅದೇ ಕೆಲಸ. ಸರಿ, ಅದೇನು ಕಾಂಗ್ರೆಸ್ ಸರ್ಕಾರ ಇವ್ರನ್ನ ರಕ್ಷಣೆ ಮಾಡಿ ಅವ್ರನ್ನ ರಕ್ಷಣೆ ಮಾಡಿ ಅಂತ ಯಾರಿಗಾರು ಹೇಳಿದಾರಾ? ಅದನ್ನ ಮಾಡ್ತಾ ಇರ್ತಕ್ಕಂಥದ್ದು ನೀವು ನಿಮ್ಮ ಪಾರ್ಟಿ ಗುಂಪುಗಾರಿಕೆಗೋಸ್ಕರ. ನೀವು ಏನು ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಭಾಷಣ ಮಾಡಿದ್ದೀರಾ, ನಿಮ್ಮ ಸರ್ಕಾರ ಇದ್ದಾಗ ನೀವೇನು ಮಾಡಿದ್ದೀರಾ? ಎಸ್ ಐ ಟಿ ತನಿಖೆಗೆ ಸರ್ಕಾರ ಆದೇಶ ಕೊಟ್ಟಾಗ ನೀವು ಇನ್ನೇನು ಹೇಳಿಕೆ ಕೊಟ್ರಿ, ಇವತ್ತೇನು ಹೇಳಿಕೆ ಕೊಡ್ತಾ ಇದ್ದೀರಾ? ಬುರುಡೆ ಬಿಡ್ ಈ ಈ ಎಂಟೈರ್ ಪ್ರಕರಣದಲ್ಲಿ ಬುರುಡೆ ಬಿಡ್ತಾ ಇರ್ತಕ್ಕಂಥವ್ರು, ಜನಕ್ಕೆ ತಲೆ ಮೇಲೆ ಹೊಡಿತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ನಾಯಕರು, ಪರ್ಟಿಕ್ಯುಲರ್ಲಿ ಪರ್ಟಿಕ್ಯುಲರ್ಲಿ ಪ್ರಹ್ಲಾದ್ ಜೋಶಿ ಮತ್ತು ನಮ್ಮ ವಿಜೇಂದ್ರರವರು.
ಎಸ್ I T ರಚನೆ ಮಾಡಿ ತಪ್ಪು ಅಂತ ಇವತ್ತು ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅವರು? ಏನೇನು ಬುರುಡೆ ಬಿಟ್ರು? ನಂಬರ್ ಒನ್, ಏನೇನು ಏನೇನು ಬುರುಡೆ ಬಿಟ್ಟರು?
ಯಾರು ಇವತ್ತು ನಿಮ್ಮ ಸಭೆಯಲ್ಲಿ ಏನಕ್ಕೆ ಎನ್ ಐ ಎ ತನಿಖೆ ಆಗ್ಬೇಕಂತ ಬರೆದಂಥ ಕೋಟಾ ಪೂಜಾರಿ ಅವರು ಏನಕ್ಕೆ ಸಮಾರಂಭದಿಂದ ಎದ್ದೋದ್ರು? ಹಿಂಗೆ ಕಾಂಗ್ರೆಸ್ನವ್ರು ಹೇಳಿದ್ರು ನೀವು ಆಚೆ ಹೋಗಿ ಅಂತ. ಸುನೀಲ್ ಕುಮಾರ್ ಅವ್ರು ಏನಕ್ಕೆ ಭಾಷಣ ಮಾಡಲಿಲ್ಲ? ಅವ್ರ್ಯಾಕೆ ಆಚೆ ಹೋದ್ರು?
ಷಡ್ಯಂತ್ರ ಹೊರಗೆ ಬರಬೇಕು ಅನ್ನುವ ಆಗ್ರಹಕ್ಕೂ ಅಲ್ಲ, ಒಂದೇ ಒಂದು ನಿಮಿಷ, ಇದು ಇದರ ಷಡ್ಯಂತ್ರ ಹೊರಗೆ ಬರಬೇಕು ಅನ್ನುವ ಆಗ್ರಹಕ್ಕೂ ವೇದಿಕೆ ಮೇಲೆ ಯಾರು ಭಾಷಣ ಮಾಡಿದ್ರು ಮಾಡಲಿಲ್ಲ ಅನ್ನೋದಕ್ಕೆ ಏನು ಸಂಬಂಧ ಇದೆ ನನಗೆ?
ನೋ ನೋ ನೋ, ಒಂದು ನಿಮಿಷ. ಭಾರತೀಯ
ಹಿಂದೆ ಯಾರೋ ಅದು? ಹೇ,
ಜನತಾ ಪಕ್ಷ ಈ ಷಡ್ಯಂತ್ರದಲ್ಲಿ ಶಾಮೀಲಾಗಿದೆ. ಆ ಷಡ್ಯಂತ್ರದ ಭಾಗವೇ ಇವತ್ತು ಭಾರತೀಯ ಜ
I have a serious objection to this.
Okay, ನಾನು ಅಶೋಕ್
ಇವತ್ತು
I have a serious objection to this.
ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಅಲ್ಲಿಗೆ ಅಲ್ಲಿ ನಿಮ್ಗೆ ಅವಕಾಶ ಸಿಗುತ್ತೆ.
ಇವತ್ತು ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಆಗ್ತಾ ಇರ್ತಕ್ಕಂಥ
ಇಲ್ಲ ಇಲ್ಲ,
ಅಲ್ಲ, ತುಂಬಾ ಜಾಸ್ತಿ ಆಯ್ತು ಇದು.
ಬೆಳವಣಿಗೆಗಳು.
ಬರೀ ಡೌಗಳು, ಬರೀ ಡೌಗಳು.
ಇವತ್ತು ಏನಿವತ್ತು ಪ್ರತಿಭಟನೆ ನಂಬ್ಕೊಂಡಿದ್ರು ಸನ್ಮಾನ್ಯ ಪ್ರಹ್ಲಾದ್ ಜೋಶಿರವರು ಬುಡೆ ಬಿಡೋದಕ್ಕೆ ಜೊತೆನಲ್ಲಿ ಏನಕ್ಕೆ ಎನ್ ಐ ಎ ತನಿಖೆ ಆಗ್ಬೇಕಂತ ಪತ್ರ ಬರೆದಂತಹ ಕೋಟಾ ಪೂಜಾರಿರವರು ಆ ಸಮಾರಂಭದಲ್ಲಿ ಭಾಷಣ ಮಾಡದಲ್ಲಿ ಆಚೆ ಹೋದ್ರು. ಏನಕ್ಕೆ ಇದನ್ನ ಕಟೀಲ್ರವ್ರು ಹೇಳ್ದಂಗೆ ಸುನೀಲ್ ಕುಮಾರ್ ಅವ್ರಿಗೆ ಎಲ್ಲ ವಿಚಾರ ಗೊತ್ತು, ಆರೋಪಿಗಳಿಗೂ ಗೊತ್ತು ಅಂತ ಭಾಷಣ ಮಾಡೋದು ಹೇಳಿದ್ರಲ್ಲ, ಸುನೀಲ್ ಕುಮಾರ್ ಅವ್ರು ಏನಕ್ಕೆ ಮಾತಾಡಲಿಲ್ಲ? ಅದೇ ಕ್ಷೇತ್ರದ ಶಾಸಕರಂತ ಪೂಂಜಾರವರ ಆಟಿಟ್ಯೂಡ್ ಏನಿತ್ತು? ಸಿ, ಈ ಪ್ರಕರಣದಲ್ಲಿ ದಾರಿ ತಪ್ಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಗುಂಪುಗಾರಿಕೆ, ಭಾರತೀಯ
ಓಕೆ, ಎಸ್,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಜನತಾ ಪಕ್ಷದಲ್ಲಿರ್ತಕ್ಕಂಥ ವ್ಯತ್ಯಾಸ.
ರಾಜಕೀಯವಾಗಿ ತಾವು ಪ್ರಶ್ನೆಗಳನ್ನು ಎತ್ತಿದ್ರೆ ರಾಜಕೀಯವಾಗಿ ಅವರು ಉತ್ತರ ಕೊಡ್ತಾರೆ. ಧರ್ಮಸ್ಥಳದ ಭಕ್ತರ ಆಗ್ರಹ ಇದೆ, ಈ ಷಡ್ಯಂತ್ರ ಯಾರ್ಯಾರು ಮಾಡಿದ್ರು, ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ರಾಜ್ಯ ಜನರಿಗೆ ಗೊತ್ತಾಗಬೇಕು ಅಂತ.
ಧರ್ಮಸ್ಥಳದ ಭಕ್ತರು including Congress party is very happy. ಇವತ್ತೇನು ಅಲ್ಲಿ ಅವ್ರ ಮೇಲೆ ಆರೋಪ ಹೊರ್ಸೋದಕ್ಕೆ ಹೋಗಿದ್ರು ಅದೆಲ್ಲ ಆಚೆ ಬರ್ತಾ ಇದೆ. ಧರ್ಮಸ್ಥಳದ ಭಕ್ತರೇನು ಬಿಜೆಪಿಗೆ ಬರ್ಕೊಟ್ಟಿದ್ದಾರ? ನಾವು ಧರ್ಮ ನಾವು ಧರ್ಮದ ಸರ್ ನಾವು ಧರ್ಮಸ್ಥಳದ ಭಕ್ತರೇ ಸರ್.
ಬಿಜೆಪಿ ಬಿಟ್ಟಾಕಿ ಸರ್, ನಾನು ಕೇಳಿ ಧರ್ಮಸ್ಥಳದ ಭಕ್ತರ ಆಗ್ರಹ ಅದು. ಹಾ ಸರ್, ಅವ್ರು ಈಗ ನಿಮ್ಮ ಮನಸ್ಸಲ್ಲಿ ಇಲ್ವಾ ಷಡ್ಯಂತ್ರ ಯಾರ್ಯಾರು ಮಾಡಿದ್ದಾರೆ,
ಹಾ, ಯಾರು ನನ್ನ ಮನ್ಸ್ ನನ್ನ ಮನಸ್ಸಲ್ಲಿ ಏನಿದೆ, ಅಜಿತ್ ಹನ್ಮಕ್ನವ್ರ ಮನಸ್ಸಲ್ಲಿ ಏನಿದೆ ಅದಲ್ಲ.
ಇದ್ರ ಹಿಂದೆ ಯಾರ್ಯಾರು ಇದ್ರು, ಎಲ್ಲೋ ಹೊರಗೆ ಬರ್ಬೇಕಂತ ನಿಮ್ಮ ಮನಸ್ಸಲ್ಲಿ ಇಲ್ವಾ
ಎಸ್ ಐ ಟಿ ತನಿಖೆ ಏನು ಹೇಳುತ್ತೆ, ಯಾರ ಶಾಮೀಲಾಗಿದೆ ಅಂತ ರಿಪೋರ್ಟ್ ಬರುತ್ತೆ, ಅದು ಬೇಕು. ಅಜಿತ್ ಹನ್ಮಕ್ನವ್ರ ಮನಸ್ಸಲ್ಲಿ ಇನ್ನೊಂದಿರ್ಬೋದು, ನೀವು ವೀರೇಂದ್ರ ಹೆಗ್ಡೆ ಅವ್ರ ಪರ ಇರ್ಬೋದು, ನಾನು ವೀರೇಂದ್ರ ಹೆಗ್ಡೆ ಅವ್ರ ಪರ ಇರ್ಬೋದು, ಅದೆಲ್ಲ ಬೇಕಾಗಿರೋದು ವಾಸ್ ಹೌದು ಸರ್, ನೀವು ಕೇಳ್ತಾ ಇದ್ದೀರಲ್ಲ, ನನ್ನ ಮನಸ್ಸಲ್ಲಿರೋ ವಿಚಾರ ಅಲ್ಲ ಇಲ್ಲಿ ಪ್ರಮುಖ ಆಗಂಥದ್ದು, ವಾಸ್ತವ ಸತ್ಯ ಪ್ರಮುಖ ಆಗಂಥದ್ದು.
ಸರ್? ಪರ ವಿರುದ್ಧ ಹೇಳ್ತಾ ಇಲ್ಲ ನಾನು.
ಈ ಘಟನೆಯಲ್ಲಿ ಸತ್ಯವಾದಂಥ ಘಟನೆಗಳು ಏನು, ಯಾರ್ಯಾರು ಇದ್ರಲ್ಲಿ ಶಾಮೀಲಾಗಿದ್ದಾರೆ, ಇದು ಆಚೆ ಬರಬೇಕು. ನೀವು ಕಾನ್ಸ್ಪಿರಸಿ ಶಾಮೀಲು ಅಂತಿದ್ದಂಗೆ ಮೊದಲು ತಗಲಾಕಡದೆ ಮತ್ತೆ ಆರೋಪದ ಕೈ ಬರ್ತಕ್ಕಂಥದ್ದೇ ಬಿಜೆಪಿಯ ಮೇಲೆ. ಏನಕ್ಕೆ ಇವತ್ತು ಇಷ್ಟೆಲ್ಲ ನೀವು ಪ್ರತಿಭಟನೆ ಮಾಡ್ತಾ
ಅರ್ಥ ಆಯ್ತು ಅನ್ಸುತ್ತೆ.
ಇದ್ದೀರಲ್ಲ? ಪ್ರಭ ಕಲ್ಲಡ್ಕ ಪ್ರಭಾಕರ್ ಭಟ್ರು ಆ ಭಾಗದ ಬೃಹತ್ ಹಿಂದೂ ನಾಯಕರು, ಸ್ವಯಂ ಘೋಷಿತ, ಯಾಕೆ ವೇದಿಕೆಗೆ ಬರಲಿಲ್ಲ, ಯಾಕೆ ಮಾತಾಡಲಿಲ್ಲ? ಯಾರು ಷಡ್ಯಂತ್ರದ ಭಾಗ?
ಅವ್ರು ಏನಂದ್ರೆ ಆ ಕಾನ್ಸ್ಟಿಟ್ಯೂಷನಲ್ಲಿ ಏನು ಪೊಸಿಷನ್ ಇದ್ದಾರೆ ಅಂತ ಬರ್ಬೇಕಾಗಿತ್ತು ಅವರು.
ನೋಡಿ ಸರ್, ಧರ್ಮಾಧಾರಿತವಾಗಿ ರಾಜಕಾರಣ ಮಾಡಿದು ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದವರು. ಇವತ್ತು ಅಲ್ಲಿ ಜೈನ ಸಮುದಾಯದ ಆಡಳಿತ ಮಂಡಳಿಗೆ ಸೇರಿರ್ತಕ್ಕಂಥ ದೇವಸ್ಥಾನದ ಮೇಲೆ ಹಿಡಿತ ಸಾಧಿಸಬೇಕು ಅಂತೇಳಿ ಕಾನ್ಸ್ಪಿರಸಿ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ
ಅಜಿತ್, ಇದು ಈ ರೀತಿ
ಓಕೆ ಓಕೆ, ಬಂದೆ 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 ಅಶೋಕ್
ನಾಯಕರು.
ಹಸಿ ಸುಳ್ಳುಗಳು ಇವೆಲ್ಲ.
ಅಶೋಕ್ ಅಶೋಕ್ ಗೌಡ್ರೆ, ಅನ್ಇಂಟರಪ್ಟೆಡ್ ಟೈಮ್ ಸಿಗುತ್ತೆ ನಿಮ್ಗೆ, ಅನ್ಇಂಟರಪ್ಟೆಡ್ ಟೈಮ್ ಸಿಗುತ್ತೆ.
ಇವರು ಇದಕ್ಕೆ ಉತ್ತರವನ್ನು ಕೊಡ್ಬೇಕು ಬಿಟ್ರೆ ಬೇರೆಯವರಲ್ಲ, ಬೇರೆಯವರಲ್ಲ. ಇಸಿ ಇವತ್ತು ನಾನೇ ಹಳೇದೆಲ್ಲ ಬಿಟ್ಬಿಡಿ, ಇವತ್ತಿನ ಘಟನಾವಳಿಗಳು ನೀವು ಪ್ರತಿಭಟನೆ ಮಾಡೋರಲ್ಲ, ಹೇಳಿ ಯಾರು ಭಾಷಣ ಮಾಡಿದ್ರು, ಯಾರ್ಯಾರು ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಕೊಟ್ಟರು, ಎಷ್ಟು ಜನ ಭಾರತೀಯ ಜನತಾ ಪಕ್ಷದ ನಾಯಕರು ವೇದಿಕೆಯಲ್ಲಿದ್ದರು, ಯಾರ್ಯಾರು ನಿಮ್ಮ ಪ್ರಶ್ನೆಗಳಿಗೆ ಧ್ವನಿಯಾಗಿ ಪೂರಕವಾಗಿ ಮಾತಾಡಿದ್ರು, ಎನ್ ಐ ತನಿಖೆ ಆಗ್ಬೇಕಂತ ಪತ್ರ ಬರೆದರೆ ಪೂಜಾರಿ ಅವರು ಏನಕ್ಕೆ ಮಾತಾಡಲಿಲ್ಲ ಅಲ್ಲಿ? ಸುನೀಲ್ ಕುಮಾರ್ ಅವರು ಇಡೀ ಘಟನೆಯಲ್ಲಿ ಸಾಕ್ಷಿ ಗೊತ್ತು ಅಂತ
ಅಲ್ರಿ, ಈ ಹೋರಾಟಕ್ಕೆ ಒಪ್ಪಿಗೆ ಇಲ್ಲ ಅಂದ್ರೆ ವೇದಿಕೆ ಮೇಲೆ ಬರ್ತಾರಾದ್ರೂ ಯಾಕವರು?
ಆ ಅದು ಒತ್ತಡ, Political pressure.
ಹಾ.